Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು, ಸುಭಾಷಿತ. ಕಷ್ಟ ಬಂದಾಗ ಯಾರ ಹತ್ತಿರವಾದರೂ ಸಹಾಯ ಕೇಳುವ ಮುನ್ನ 1000 ಬಾರಿ ಯೋಚನೆ ಮಾಡಿ. ಏಕೆಂದರೆ ಕಷ್ಟದ ಭಾರ ಸ್ವಲ್ಪ ಸಮಯ ಇರುತ್ತದೆ, ಆದರೆ ಸಹಾಯದ ಭಾರ ಜೀವನ ಪರ್ಯಂತ ಇರುತ್ತದೆ. ಅದರಿಂದ ನಾವು ಯೋಚನೆ ಮಾಡಿ ಸಹಾಯ ಕೇಳಬೇಕು, ಸುಮ್ಮ ಸುಮ್ಮನೆ ಸಹಾಯ ಕೇಳೋಕ್ಕೆ ಹೋಗಬಾರ್ದು. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಶುಕ್ರಾಚಾರ್ಯ ದೈತ್ಯ ಗುರು ಬಗ್ಗೆ ತಿಳ್ಕೊಳ್ಳೋಣ. ಈತನ ತಂದೆ ಭೃಗು ಮಹರ್ಷಿ, ತಾಯಿ ಪುಲೋಮೆ, ಅಣ್ಣ ಚ್ಯವನ ಮಹರ್ಷಿ. ಈತ ಈಶ್ವರನನ್ನು ಕುರಿತು ಘೋರ ತಪಸ್ಸನ್ನು ಮಾಡಿದ. ಈಶ್ವರ ಸುಪ್ರೀತವಾಗಿ ಮೃತ ಸಂಜೀವಿನಿ ವಿದ್ಯೆಯನ್ನು ದಯಪಾಲಿಸಿದ. ಶುಕ್ರಾಚಾರ್ಯ ವಿಷ್ಣು ದ್ವೇಷಿಯಾಗಿದ್ದ. ಇದಕ್ಕೆ ಕಾರಣ ಹೀಗಿದೆ. ಒಮ್ಮೆ ಕೆಲವು ದುಷ್ಟ ರಾಕ್ಷಸನನ್ನು ವಿಷ್ಣುವಿನ ಸುದರ್ಶನ ಚಕ್ರ ಅಟ್ಟಿಸಿಕೊಂಡು ಹೋಯಿತು. ರಾಕ್ಷಸರು ಭಯಭೀತರಾಗಿ ಪುಲೋಮೆಯ ಮೊರೆ ಹೊಕ್ಕರು. ಆಕೆ ರಾಕ್ಷಸರಿಗೆ ಅಭಯವನ್ನಿತ್ತಳು. ತಾನು ಮಾತು ಕೊಟ್ಟಿರುವುದರಿಂದ ರಾಕ್ಷಸರ ಬದಲಿಗೆ ತನ್ನನ್ನು ಕೊಲ್ಲುವಂತೆ ವಿನಂತಿಸಿಕೊಂಡಳು. ವಿಷ್ಣುವಿನ ಚಕ್ರ ಅವಳನ್ನು ಕೊಂದಿತು. ತಾಯಿಯ ಸಾವಿನಿಂದ ಶುಕ್ರಾಚಾರ್ಯ ವಿಷ್ಣುವನ್ನು ಸದಾ ದ್ವೇಷಿಸತೊಡಗಿದ. ರಾಕ್ಷಸರಾಜನಾದ ಬಲಿಚಕ್ರವರ್ತಿಯ ಬಗ್ಗೆ ಈತನಿಗೆ ಅತಿಯಾದ ಪ್ರೀತಿ. ಬ್ರಾಹ್ಮಣ ವಟುವಿಗೆ ವಿಷ್ಣು ಮೂರಡಿ ಜಾಗವನ್ನು ಕೇಳಿದಾಗ ಬಲಿ ಒಪ್ಪಿದ. ಇದರಿಂದ ರಾಕ್ಷಸ ವೃಂದಕ್ಕೆ ಅಪಾಯವೆಂದು ಅರಿತು ಶುಕ್ರಾಚಾರ್ಯ ಬಲಿಯನ್ನು ತಡೆದು ಕಮಂಡಲಿನಲ್ಲಿ ಒಂದು ಹನಿ ನೀರು ಕೆಳಗೆ ಬೀಳದಂತೆ ಮಾಡಲು ಯೋಗಶಕ್ತಿಯಿಂದ ಸೂಕ್ಷ್ಮ ರೂಪದಲ್ಲಿ ಹೋಗಿ ಕಮಂಡಲದಲ್ಲಿ ಕುಳಿತ. ಇದನ್ನು ತಿಳಿದ ವಿಷ್ಣು ದರ್ಭೆಯಿಂದ ತಿವಿದಾಗ ಇವನ ಒಂದು ಕಣ್ಣು ಕುರುಡಾಯಿತು. ಇವನ ಶಿಷ್ಯ ಕಚ ರಾಕ್ಷಸರಿಂದ ಕೊಲ್ಲಲ್ಪಟ್ಟು ಅವನನ್ನು ಈತ ಮಂತ್ರಬಲದಿಂದ ಪುನಃ ಬದುಕಿಸಿ ಮೃತ ಸಂಜೀವಿನಿ ವಿದ್ಯೆಯನ್ನು ಬೋಧಿಸಿದ. ಇದರಿಂದ ರಾಕ್ಷಸರು ಕುಪಿತರಾದರು. ಇವನನ್ನು ಮದುವೆಯಾಗಬೇಕೆಂದು ಶುಕ್ರಾಚಾರ್ಯರು ಮಗಳು ದೇವಯಾನಿ ಬಯಸಿದಾಗ ಗುರುವಿನ ಮಗಳೆಂದು ನಿರಾಕರಿಸಿದ. ಶುಕ್ರಾಚಾರ್ಯ ತನ್ನ ಮಗಳಿಗೋಸ್ಕರ ತಪಶ್ಶಕ್ತಿಯನ್ನು ಉಪಯೋಗಿಸಿದ ಗಂಗೆ ರಾಕ್ಷಸರನ್ನು ಕಡೆಗಣಿಸಿದ. ಅವರ ನಾಶಕ್ಕೆ ಕಾರಣಳಾಗಿದ್ದಾಳೆ ಎಂದ ಬಗೆಯದ ಈತ ಗಂಗೆಯನ್ನು ಬಹುವಾಗಿ ದ್ವೇಷಿಸಿದ. ಅನಂತರ ಅವಳು ಶಿಷ್ಟ ಜನರ ರಕ್ಷಣೆಯ ನೇತೃತ್ವವನ್ನು ಹೊತ್ತು ಅದಕ್ಕಾಗಿ ತನ್ನ ಸರ್ವಸ್ವವನ್ನು ಅರ್ಪಿಸುವುದನ್ನು ಮನಗಂಡು ಮಹಾಛಲವಾದಿಯಾಗಿದ್ದ ಈತ ಆಕೆಗೆ ಶರಣಾದ. ಕೊಟ್ಟರೆ ವರ, ಇಟ್ಟರೆ ಶಾಪ, ಇದು ಇವನ ಜಾಯಮಾನವಾಗಿತ್ತು. ಗೊತ್ತಾಯ್ತಾ? ಅಂದರೆ ಯಾವಾಗಲೂ ನಾವು ಒಳ್ಳೆಯದನ್ನು ಯೋಚನೆ ಮಾಡಬೇಕು. ಒಳ್ಳೆಯದನ್ನು ಯೋಚನೆ ಮಾಡಿದ್ರೆ ಒಳ್ಳೆಯದಾಗತ್ತೆ. ನಾವು ಹಿಂದೂ ಜನ್ಮದಲ್ಲಿ ನಾವು ಇದರಲ್ಲಿರೋದ್ರಿಂದ, ಹಿಂದೂ ಆಗಿರೋದ್ರಿಂದ ನಮ್ಮ ಒಂದು ಹಿಂದಿನ ಕಥೆಗಳನ್ನ ನಾವು ಆದಷ್ಟು ತಿಳ್ಕೊಂಡಾಗ ನಮಗೆ ಒಳ್ಳೆಯದಾಗತ್ತೆ. ನಾವು ತಿಳ್ಕೋಬೇಕು. ತಿಳ್ಕೊಳ್ಳದೇ ಇದ್ದರೆ ನಮಗೇನೂ ಗೊತ್ತಾಗಲ್ಲ. ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 9/2/2026ನೇ ಸೋಮವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಕೃಷ್ಣಪಕ್ಷ, ತಿಥಿ ಅಷ್ಟಮಿ ದಿನಪೂರ್ತಿ, ನಕ್ಷತ್ರ ವಿಶಾಖ ದಿನಪೂರ್ತಿ, ಮಳೆ ಧನಿಷ್ಠ ಎರಡನೇ ಪಾದ, ರಾಹುಕಾಲ 8:14ರಿಂದ 9:42, ಗುಳಿಕ ಕಾಲ 2:05ರಿಂದ 3:33, ಯಮಗಂಡ ಕಾಲ 11:10ರಿಂದ 12:37. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಇದರಲ್ಲಿ ಏನಾದರೂ ತಪ್ಪುಗಳು ಕಂಡು ಬಂದಲ್ಲಿ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ತಿದ್ದುಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.